ಸರ್, Eshwarappa ನವರು ತಮ್ಮ ಹೇಳಿಕೆಯನ್ನು ಮತ್ತೆ ಸಮರ್ಥನೆ ಮಾಡ್ಕೊಂಡಿದ್ದಾರೆ.
ತಿರುಚಲಾಗ್ತಿದೆ.
ನನ್ನನ್ನು ಅರೆಸ್ಟ್ ಮಾಡಿ.
Eshwarappa ರು ಮಾತಾಡಲ್ಲಪ್ಪ ನಾನು. ಸುಮ್ಮನೆ ನೀವು Eshwarappa ರು ಅವ್ರು ಹಿಂಗೆ ಹೇಳಿದ್ರು, ಆ Eshwarappa ಹಿಂಗೆ ಹೇಳ್ದ, ವಿಜಯೇಂದ್ರ ಹಿಂಗೆ ಹೇಳ್ದ, ಇದನ್ನೇನ ಇದೇ ಇದೇ ಅವ್ರು ಹೇಳಿದ್ರೆ ಹೇಳ್ತಾರೆ.
ಪ್ರಚೋದನಾತ್ಮಕ ಹೇಳಿಕೆ ಈ ರೀತಿ.
ಕಾನೂನು ಕ್ರಮ ತೆಗೆದುಕೊಳ್ತೀನಿ ಅಂತ ಹೇಳಿದ್ರೆ.
ಕಾನೂನು ಏನ್ ಮಾಡ್ಬೇಕು ಅದು ಮಾಡ್ತದೆ.
ಸರ್, ಈ ಬಾರಿ ಬಜೆಟ್ನಲ್ಲಿ ಸರ್ ರಾಜ್ಯದ ವಿತ್ತೀಯ
ಬಜೆಟ್ ಇಲ್ಲ, ಬಜೆಟ್.
ಆಮೇಲೆ ಆಮೇಲೆ.
ಸರ್, Eshwarappa ನವರು ತಮ್ಮ ಹೇಳಿಕೆಯನ್ನು ಮತ್ತೆ ಸಮರ್ಥನೆ ಮಾಡ್ಕೊಂಡಿದ್ದಾರೆ.
ತಿರುಚಲಾಗ್ತಿದೆ.
ನನ್ನನ್ನು ಅರೆಸ್ಟ್ ಮಾಡಿ.
Eshwarappa ರು ಮಾತಾಡಲ್ಲಪ್ಪ ನಾನು. ಸುಮ್ಮನೆ ನೀವು Eshwarappa ರು ಅವ್ರು ಹಿಂಗೆ ಹೇಳಿದ್ರು, ಆ Eshwarappa ಹಿಂಗೆ ಹೇಳ್ದ, ವಿಜಯೇಂದ್ರ ಹಿಂಗೆ ಹೇಳ್ದ, ಇದನ್ನೇನ ಇದೇ ಇದೇ ಅವ್ರು ಹೇಳಿದ್ರೆ ಹೇಳ್ತಾರೆ.
ಪ್ರಚೋದನಾತ್ಮಕ ಹೇಳಿಕೆ ಈ ರೀತಿ.
ಕಾನೂನು ಕ್ರಮ ತೆಗೆದುಕೊಳ್ತೀನಿ ಅಂತ ಹೇಳಿದ್ರೆ.
ಕಾನೂನು ಏನ್ ಮಾಡ್ಬೇಕು ಅದು ಮಾಡ್ತದೆ.
ಸರ್, ಈ ಬಾರಿ ಬಜೆಟ್ನಲ್ಲಿ ಸರ್ ರಾಜ್ಯದ ವಿತ್ತೀಯ
ಬಜೆಟ್ ಇಲ್ಲ, ಬಜೆಟ್.
ಆಮೇಲೆ ಆಮೇಲೆ.
ಸರ್, Eshwarappa ನವರು ತಮ್ಮ ಹೇಳಿಕೆಯನ್ನು ಮತ್ತೆ ಸಮರ್ಥನೆ ಮಾಡ್ಕೊಂಡಿದ್ದಾರೆ.
ತಿರುಚಲಾಗ್ತಿದೆ.
ನನ್ನನ್ನು ಅರೆಸ್ಟ್ ಮಾಡಿ.
Eshwarappa ರು ಮಾತಾಡಲ್ಲಪ್ಪ ನಾನು. ಸುಮ್ಮನೆ ನೀವು Eshwarappa ರು ಅವ್ರು ಹಿಂಗೆ ಹೇಳಿದ್ರು, ಆ Eshwarappa ಹಿಂಗೆ ಹೇಳ್ದ, ವಿಜಯೇಂದ್ರ ಹಿಂಗೆ ಹೇಳ್ದ, ಇದನ್ನೇನ ಇದೇ ಇದೇ ಅವ್ರು ಹೇಳಿದ್ರೆ ಹೇಳ್ತಾರೆ.
ಪ್ರಚೋದನಾತ್ಮಕ ಹೇಳಿಕೆ ಈ ರೀತಿ.
ಕಾನೂನು ಕ್ರಮ ತೆಗೆದುಕೊಳ್ತೀನಿ ಅಂತ ಹೇಳಿದ್ರೆ.
ಕಾನೂನು ಏನ್ ಮಾಡ್ಬೇಕು ಅದು ಮಾಡ್ತದೆ.
ಸರ್, ಈ ಬಾರಿ ಬಜೆಟ್ನಲ್ಲಿ ಸರ್ ರಾಜ್ಯದ ವಿತ್ತೀಯ.
ಬಜೆಟ್ ಇಲ್ಲ, ಬಜೆಟ್.
ಆಮೇಲೆ ಆಮೇಲೆ.